ತುಂಬು ಸಾಂಸ್ಕೃತಿಕ ಕಲಾ ತವರು ಕೋಟಾದ ನಡುವಿನಲ್ಲಿ ಕಿರಿದಾಗಿ ತನ್ನ ಭೂಭಾಗವನ್ನು ವಿಸ್ತರಿಸಿಕೊಂಡಿರುವ ಊರು ಗೊಬ್ಬರಬೆಟ್ಟು. ಈ ಊರಿನ ಮಡಿಲಿನಲ್ಲಿ ಆಡಿ ಬೆಳೆದ ಯುವ ಮನಗಳು ತನ್ನೂರ ನೋವು ನಲಿವುಗಳಿಗೆ ಬೆಂಬಲವಾಗಿ ಮಿಡಿಯುವಂತೆ ಓಂಕಾರವಿತ್ತು ಸಂಘಟಿಸಿಕೊಂಡ ಉತ್ಸಾಹಿ ಯುವ ನಕ್ಷತ್ರಗಳ ಸ್ನೇಹ ಬಳಗವನ್ನು ಬಲು ಹೆಮ್ಮೆಯಿಂದಲೇ ಹೆಸರಿಸಿಕೊಂಡಿದ್ದು ಓಂ ಸ್ಟಾರ್ ಫ್ರೆಂಡ್ಸ್ ಎಂದು. ಅಂದಿನಿಂದ ಇಂದಿನವರೆಗೂ ತನ್ನೂರಿನ ಮಡಿಲಿನಲ್ಲಿ ತನ್ನದೆನ್ನುವ ಚೌಕಟ್ಟಿನಲ್ಲಿ ಅಶಕ್ತರಿಗೆ ಸಹಾಯ ಹಸ್ತವಾಗಿ, ನೊಂದ ಮನಗಳಿಗೆ ತುಂಬು ಭರವಸೆಯ ಆಶಾಕಿರಣವಾಗಿ, ಬೆಂಬಲವಾಗಿ ನಿಂತಿದೆ. ವರ್ಷಂಪ್ರತಿ ಯಕ್ಷಗಾನ, ಶನೀಶ್ವರ ಕಥಾಶ್ರವಣ, ಭಜನಾ ಕಾರ್ಯಕ್ರಮದಂತಹ ಧಾರ್ಮಿಕ ಕಾರ್ಯಕ್ರಮಗಳನ್ನು ಸಂಘಟಿಸಿಕೊಂಡು ಎಲ್ಲಿಯೂ ಅತಿಯಾದ ಪ್ರಚಾರವನ್ನು ಬಯಸದೆ ಮುಂಚೂಣಿಯಲ್ಲಿ ನಿಂತು ತನ್ನೂರಿನ ಒಳಿತಿಗಾಗಿ ಶ್ರಮಿಸುತ್ತಿರುವ ಸ್ನೇಹ ಬಳಗವು ಹುಟ್ಟಿ ಬೆಳೆದು ಬಂದ ಹಾದಿಗೆ ಇದೀಗ ರಜತ ವರ್ಷದ ಸಂಭ್ರಮ. ಅಂದು ಮನದ ಮರೆಯಲ್ಲಿ ಚಿಗುರೊಡೆದ ಕನಸಿನ ಕದಿರಂದು ತಮ್ಮೂರ ಮಡಿಲಿಗೆ ನೆರಳಾಗಿ ಬೆಳೆದು ನಿಂತ ಪರಿಗೆ ಯಶಸ್ಸಿನ ಉದಕವನ್ನೆರೆದು ಪೋಷಿಸಿದ ಊರ ಹಿರಿಯರ ಒತ್ತಾಸೆಯಂತೆ ದೂರ ದೂರಿನಲ್ಲಿ ಬದುಕು ಕಟ್ಟಿಕೊಂಡು ತಮ್ಮೂರ ದಿಕ್ಕಿನಿಂದ ಬೀಸುವ ಸಂಭ್ರಮದ ಗಾಳಿಗೆ ಮುದಗೊಂಡು ಮನಸಾರೆ ಖುಷಿಪಡುವ ಮನಸ್ಸುಗಳ ಅಭಿಲಾಷೆಯಂತೆ ಉತ್ಸಾಹದ ಚಿಲುಮೆಯಂತಿರುವ ಯುವಮನಗಳ ಹಂಬಲದಂತೆ 25ನೇ ವರ್ಷದ ಸಡಗರವನ್ನು 2025ರ ಏಪ್ರಿಲ್ 19 ಶನಿವಾರದಂದು ರಜತ ಪರ್ವ 2025 ರಾಗ ನಾಟ್ಯ ತಾಳಮೇಳಗಳ ಸಮಾಗಮ ಎಂಬ ಕಾರ್ಯಕ್ರಮದೊಂದಿಗೆ ಸಂಭ್ರಮಿಸಿಕೊಳ್ಳುತ್ತಿದೆ. ಈ ಸಂಭ್ರಮಾಚರಣೆಯ ಸಲುವಾಗಿ ಮಧ್ಯಾಹ್ನ 2 ಗಂಟೆಯಿಂದ ತಲ್ಲೂರ ಮಹಿಳೆಯರಿಗೆ ವಿವಿಧ ಆಟೋಟ ಸ್ಪರ್ಧೆ ಹಾಗೂ ಮನೋರಂಜನಾ ಸ್ಪರ್ಧೆ ಆಯೋಜಿಸಿದ್ದು, ಸಂಜೆಯ ಸೂರ್ಯನು ಕೆಂಪಗಾಗಿ ತಂಪ ನೀಡುವ ಹೊತ್ತಿಗೆ ಸರಿಯಾಗಿ ಸಂಜೆ 5 ಗಂಟೆಯಿಂದ ರಾಗತಾಳಗಳ ನಾದಕ್ಕೆ ಭಕ್ತಿಯ ಭಾವವು ಮಿಳಿತಗೊಳ್ಳುವ ಪರಂಪರಾಗತ ಕುಣಿತ ಭಜನೆಯಿಂದ ಸಂಭ್ರಮದ ಕ್ಷಣಗಳು ಮೊದಲ್ಗೊಳ್ಳಲಿದೆ. ಸಂಜೆ 6:30ರಿಂದ ಸ್ಥಳೀಯ ಹಾಗೂ ಅಂತಾರಾಜ್ಯ ಮಟ್ಟದಲ್ಲಿ ಭಾಗವಹಿಸಿ ಸೈ ಎನಿಸಿಕೊಂಡ ನೃತ್ಯ ತಂಡದಿಂದ ವಿಶಿಷ್ಟ ನೃತ್ಯ ಹಾಗೂ ಸುಮಧುರ ಸಂಗೀತದ ರಸದೌತಣ ಸಂಭ್ರಮದ ಕ್ಷಣದ ಸವಿನೆನಪಿನೊಂದಿಗೆ ಸಮಾಜಮುಖಿ ಚಿಂತನೆಯ ಹಂಬಲದೊಂದಿಗೆ ಅಶಕ್ತರ ಬದುಕಿಗೆ ಭರವಸೆಯ ಬೆಳಕಾಗುವ ನಿಟ್ಟಿನಲ್ಲಿ ವಿಶೇಷ ಸಹಾಯ ಹಸ್ತ, ಊರಿನ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಸಾಧನೆಯ ಪ್ರಭೆಯನ್ನ ಪ್ರತಿಫಲಿಸಿ ಸ್ಫೂರ್ತಿದಾಯಕವಾಗಿ ಬದುಕಿದ ನಮ್ಮೂರಿನ ಸಾಧಕರಿಗೆ ಗೌರವ ಅಭಿನಂದನಾ ಕಾರ್ಯಕ್ರಮ ನೆರವೇರಲಿದೆ.
ಮುಖ್ಯ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ಕರಾವಳಿಯ ಧೀಮಂತ ಕಲೆ ಅಭಿಮಾನಿಗಳ ಮನದ ಬಹುನಿರೀಕ್ಷೆಯ ಯಕ್ಷಗಾನದ ಆಖ್ಯಾನ ವೀರ ಚಂದ್ರಹಾಸ, ಯಕ್ಷನಕ್ಷತ್ರ ರಿಜಿಸ್ಟರ್ಡ್ ಕೆರಾಡಿ ಹಾಗೂ ಬಡಗುತಿಟ್ಟಿನ ಅಪ್ರತಿಮ ಕಲಾವಿದರ ಕೂಡುವಿಕೆಯಲ್ಲಿ ನವೀನ ತಂತ್ರಜ್ಞಾನವನ್ನೊಳಗೊಂಡ ರಂಗಸ್ಥಳದಲ್ಲಿ ಸಂಯೋಜನೆಗೊಳ್ಳಲಿದೆ. ರಜತ ಪರ್ವ 2025, ರಾಗ ನಾಟ್ಯ ತಾಳಮೇಳಗಳ ಸಮಾಗಮ. ಇದು ಓಂ ಸ್ಟಾರ್ ಫ್ರೆಂಡ್ಸ್ನ ರಜತ ವರ್ಷದ ಸಂಭ್ರಮ. ಬನ್ನಿ, ಕೌತುಕದ ಕಂಗಳಲ್ಲಿ ಖುಷಿ ಅರಸೋಣ, ಭಾವದ ಬಯಲಿಗೆ ಹರುಷದ ಕಲೆಯ ಕೊಡಿಸೋಣ. ನಿಮ್ಮ ಆಗಮನದ ನಿರೀಕ್ಷೆಗಳ ಮನದಲ್ಲಿಟ್ಟು ಹರುಷದಲ್ಲಿ ಕರೆಯುತ್ತಿಹುದು ಗೊಬ್ಬರಬೆಟ್ಟು.